ಸೌಹಾರ್ದತೆ ಸಂಭ್ರಮದಿಂದ ಹೋಳಿ ಹಬ್ಬದ ಆಚರಣೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ವಿವಿಧೆಡೆಗಳಲ್ಲಿ ಸೌಹಾರ್ದತೆ ಹಾಗೂ ಬಹು ಸಂಭ್ರಮದಿಂದ ಹೋಳಿ ಹಬ್ಬವನ್ನು ಆಚರಿಸಲಾಯಿತು. ಬಾಲ ಬಾಲಿಯರು ಮೊದಲ್ಗೊಂಡು ಯುವಕ ಯುವತಿಯರು ವೃದ್ಧರಾದಿಯಾಗಿ ಲಿಂಗ ಭೇದವನ್ನು ಮರೆತು ಪರಸ್ಪರ ವಿವಿಧ ಪರಿಸರ ಸ್ನೇಹಿ ಬಣ್ಣಗಳನ್ನು ಪ್ರತಿ ವಾತ್ಸಲ್ಯ ಬಾಂಧವ್ಯದ ಬೆಸುಗೆಯಾಗಿ ಎರಚಿ ಎರಕ ಹೊಯ್ಯುವ ಮೂಲಕ ಬಹು ಸಂಭ್ರಮದಿಂದ ಹೋಳಿ ಹಬ್ಬವನ್ನು ಆಚರಿಸಿದರು. ಪಟ್ಟಣದ ಮದಕರಿ ವೃತ್ತದ ಬಳಿ ಪರಸ್ಪರ ಸಾಮೂಹಿಕ ಹೋಳಿ ಎರಚುವ ಡಿಜೆ ಸೌಂಡ್ ಸಮೇತ ತಮಟೆ ವಾದ್ಯಗಳ ತಾಳಕ್ಕೆ ಹೆಜ್ಜೆ ಹಾಕುತ್ತಾ ಯುವಕರು ಪರಸ್ಪರ ಬಣ್ಣ ಎರಚಿ ಶುಭ ಕೋರಿದರು. ಪಟ್ಟಣದ ಮದಕರಿ ವೃತ್ತದಿಂದ ಬೃಹತ್ ಮೆರವಣಿಗೆ ಆಯೋಜಿಸಲಾಗಿತ್ತು. ಮೆರವಣಿಗೆಯಲ್ಲಿ ಬಣ್ಣ ಎರಚುತ್ತಾ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿತು. ಮೆರವಣಿಗೆಯಲ್ಲಿ ಪಟ್ಟಣದ ಪ್ರತಿ ಗಲ್ಲಿ ಗಲ್ಲಿಯ ನೂರಾರು ಯುವಕರು ಬೃಹತ್ ಹೋಳಿ ಮೆರವಣಿಗೆಯಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲ್ಲಿ ಶಿವಪ್ಪ ನಾಯಕ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಹೋಳಿ ಮೆರವಣಿಗೆಯಲ್ಲಿ ವಿವಿಧ ಗಣ್ಯರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು, ನೂರಾರು ಯುವಕರು ಭಾಗಿಯಾಗಿದ್ದರು. ಮಾರ್ಚ್ 14ರಂದು ತಡರಾತ್ರಿ ಕಾಮದೇವನ ದಹನ ಕಾರ್ಯಕ್ರಮ ನಡೆಯಿತು. ಮರುದಿನವೇ ಅಂದರೆ ಮಾರ್ಚ್ 15ರಂದು ಪಟ್ಟಣದಲ್ಲಿ ಸಾಮೂಹಿಕ ಬಣ್ಣ ಎರಚಿ ಸಂಭ್ರಮಿಸಲಾಯಿತು. ಸಂಪ್ರದಾಯದಂತೆ ಕಾಮದೇವರ ಪ್ರತಿಷ್ಠಾಪನೆ, ವಿವಿಧ ಧಾರ್ಮಿಕ ಕೈಂಕರ್ಯಗಳು ಜರುಗಿದವು ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಅರಳುವ ಅಸಂಖ್ಯಾತ ಬಗೆಯ ಹೂಗಳಂತೆ ಸರ್ವ ಸಮುದಾಯಗಳ, ಸರ್ವ ಧರ್ಮಗಳ, ಸರ್ವ ಜನಾಂಗಗಳ ಪ್ರಮುಖರು, ವಿವಿಧ ಸಮಾಜಗಳ ಯುವಕರೆಲ್ಲರೂ ಕೂಡಿ ಪರಸ್ಪರ ಸೌಹಾರ್ದತೆಯಿಂದ ಬಹು ಸಂಭ್ರಮದಿಂದ ಈ ಹೋಳಿ ಹಬ್ಬವನ್ನು ಆಚರಿಸಿದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಆಂಟಿ ಹಚ್ಚ ಹ್ಯಾಪಿ ಹೋಳಿ ಹಚ್ಚ ಹ್ಯಾಪಿ ಹೋಳಿ ಅನ್ನಕಮ್ಮ. ದಿವಾಳಿ, ಈ ದೀಪಾವಳಿ ಅಲ್ಲ, ದಿವಾಳಿ, ದೀಪಾವಳಿ, ದಿವಾಳಿ. ಹಚ್ಚಮ್ಮ.
ಇದು ನೋಡು, ಬರೀ ಹಿಂಗೆ ಅನ್ಕೊಂಡು ಅನ್ಕೊಂಡ್ ಬಂದು ಹಾಕ್ತಾನೆ. ಹ್ಞೂ, ಹಚ್ಕೊಂಡೆ ಅಲ್ಲ, ಏನದು? ಹುಡುಗರು ಹುಡುಗರು ಹಚ್ಬೇಕು. ಹ್ಯಾಪಿ ಹೋಳಿ. ಹೌದೌದು. ಏ ಭಯ, ಎಲ್ಲರೂ ಮಾಡಕ್ ಭಯ ಏನಿಲ್ಲ, ಅದು ಏನಿಲ್ಲ. ನೀನು ಹೇಳ, ಹ್ಯಾಪಿ ಹೋಳಿ. Day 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 day. ಗೊತ್ತಿಲ್ಲ ನೋಡು ಅಲ್ಲಿ. ಹಚ್ಚ, ನೀನು ಹಚ್ಚ. ಏಯ್, ಹಚ್ಚ, ಅಣ್ಣಗೆ ಹಚ್ಚ, ಅಣ್ಣಗೆ ಹಚ್ಚಮ್ಮ ನೀನು. ಏಯ್ ಗೊಬ್ಬಿ, ಅರ್ಧ ಆಟ ಅದು. ಅಷ್ಟೇ ಅಷ್ಟೇ ಅಷ್ಟೇ, ಹಂಗೆ ಆಟ.
ನಮಸ್ತೆ ಅಂಕಲ್.